ಯತ್ನಾಳ್ ಒಂದ್ಬ್ರೆ ತಪ್ಪು ಮಾಡ್ತಾನ ಭ್ರಮೆಯಿಂದ ಹೊರಗೆ ಬರೀಬೇಕಂತ ಹೇಳಿ ನಾನು ಇಲ್ಲಾಂದ್ರೆ ಏನಾಗ್ತದೆ ಬರೀ ಯತ್ನಾಳ್ ತಪ್ಪು ಮಾಡ್ತಾ ಇದ್ದಾನೆ ವಿಜೇಂದ್ರ ಬಹಳ ಸಾಧನೋ ನೀವು ವಿಜೇಂದ್ರ ಹಠಾವ್ ಕರ್ನಾಟಕ ನಿಷ್ಠಾವ್ ಬಿಜೆಪಿ ಬಚಾವ್ ನೋಡಿ ಈಗ ನಮ್ಮ ಹೈಕಮಾಂಡು ಸಂಪೂರ್ಣವಾಗಿ ಎಲ್ಲರಿಗೂ ನ್ಯಾಯ ಕೊಡ್ಬೇಕಂತ ಹೇಳಿ ಈ ನಿರ್ಣಯ ತಗೊಂಡಾರೆ ಮೊದಲೇನದ ಬರೀ ಎತ್ನಾಗ ಒಂದು ನೋಟಿಸ್ ಕೊಡೋದು ಬಿಟ್ರೆ ಎಪ್ಪತ್ತೆರಡು ಗಂಟೆಯಲ್ಲಿ ಕೊಡಬೇಕು ಒಂದು ದಿವಸನಲ್ಲಿ ಕೊಡಬೇಕು ಏನೇನೋ ಹೇಳ್ತಿದ್ರು ಇವತ್ತೇನು ನಿನ್ನೆ ನಿರ್ಣಯ ತಗೊಂಡ್ರು ಅದನ್ನು ಸ್ವಾಗತ ಮಾಡ್ತೀನಿ ಇದರ ಜೊತೆಗೆ ವಿಜೇಂದ್ರೂ ಸಹ ನೋಟಿಸ್ ಕೊಡಬೇಕು ಯಾಕಂದ್ರೆ ಪಕ್ಷ ವಿರೋಧಿ ಚಟುವಟಿಕೆ ಅವ್ರ ಮನೆಯಲ್ಲೇ ನಡೀತಾ ಇದೆ ಯಡಿಯೂರಪ್ಪನವ್ರ ಮನೆಯಲ್ಲಿ ಭಿನ್ನಮಿತಿಯ ಕೆಲವೊಂದು ಮಾಜಿ ಶಾಸಕರ ಸಭೆ ಮಾಡಿರುವುದರ ಮೂಲಕ ರಾಜ್ಯದ ಅಧ್ಯಕ್ಷನಾಗಿ ಇಂಥ ಒಂದು ಅಕ್ಷಮವಾದಂಥ ಅಪರಾಧ ಮಾಡಿದ್ರಿಂದ ಅವ್ರಿಗೆ ಒಂದು ಕಠಿಣವಾದಂತ ನೋಟಿಸ್ ಕೊಡ್ಬೇಕಂತ ನಾನು ಆಗ್ರಹ ಮಾಡ್ತೇನೆ ಸರಿ ಈಗ ಮೋದಿ ಅವರು ಒಂದು ಕಿಟ್ ಕೊಡ್ತಾ ಇದ್ದಾರೆ ಬಿಜೆಪಿ ಮೂಲಕ ಮುಸ್ಲಿಮರಿಗೆ ಈದ್ ಕಿಟ್ ಅಣಕ ಮಾಡಿದೆ ನಾವು ಕೊಟ್ಟಿದ್ರೆ ಪರಿಸ್ಥಿತಿ ಏನಾಗ್ತಿತ್ತು ಬಿಜೆಪಿ ಇದು ಓಲೈಕೆ ಇದು ಮುಸ್ಲಿಮರ ಓಲೈಕೆ ಅಲ್ವಾ ಅಂತ ಪ್ರಿಯಾಂಕರ್ಗೆ ಕೇಳಿದ್ದಾರೆ ನೋಡಿ ನನಗೆ ಅದ್ರ ಬಗ್ಗೆ ಖಚಿತ ಮಾಹಿತಿ ಇಲ್ಲ ಇವರು ಕಿಟ್ ಕೊಟ್ಟಾರೋ ಬಿಟ್ಟವರು ಇನ್ನ ನಾನು ಕನ್ಫರ್ಮ್ ಆದ್ಮಾಗೆ ಉತ್ತರ ಕೊಡ್ತೀನಿ ಆದರೆ ನಮ್ದು ಅಷ್ಟೇ ವಿಚಾರ ಯಾರು ದೇಶದ್ರೊಳಗೆ ಕೆಲಸ ಕೊಡಬಾರ್ದು ಅಷ್ಟೇ ಯಾರೇ ಇಲ್ಲ ಅವ್ರು ಇರಲಿ ಹಿಂದೂ ಇರಲಿ ಈಗ ಒಂದು ಸುದ್ದಿ ಓಡಾಡ್ತಿದೆ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಎಲೆಕ್ಷನ್ ನಡೆಯಲ್ಲ ಅದು ನೇರ ನೇಮಕಾತಿ ಆಗುತ್ತೆ ಅದು ಹೈಕಮಾಂಡ್ ನಾಯಕರೇ ಘೋಷಣೆ ಮಾಡ್ತಾರೆ ಶೀಘ್ರದಲ್ಲಿ ನೇಮಕ ಅದೇ ನಮಗೂ ಸಹ ನಿನ್ನೆಯಿಂದ ಕಿವಿಯಲ್ಲಿ ಕೇಳಿ ಬರ್ತಾ ಇದೆ ಅಲ್ಲೆಲ್ಲ ಅಲ್ಲೆಲ್ಲಿ ಗೋಡೆಯಲ್ಲಿ ಕಿವಿಗಳು ಇರ್ತಾವೆ ಅವೆಲ್ಲ ಹೇಳ್ತಾ ಇವೆ ಹಿಂಗೆ ಅಂತ ಅದನ್ನು ನಾವು ಅದನ್ನೇ ನಿರೀಕ್ಷೆ ಮಾಡ್ತಾ ಇದ್ದೀವಿ ಹೈಕಮಾಂಡು ಇವತ್ತು ಎಲ್ಲರ ವಿಚಾರಗಳನ್ನು ಕೇಳುವಂಥ ಒಂದು ಹಂತಕ್ಕೆ ನಾವು ಬಂದಿದ್ದೀವಿ ಮೊದಲು ಹಂಗಿರಲಿಲ್ಲ ದಿಢೀರ್ನೇ ಯಡಿಯೂರಪ್ಪನ ಘೋಷಣೆ ಮಾಡೋದು ದಿಢೀರ್ನೇ ವಿಜಯ ಮಾಡಿಬಿಡ್ತಿದ್ರು ಈಗ ಹೈಕಮಾಂಡ್ ಸಹ ವಿಜೇಂದ್ರ ಯಡಿಯೂರಪ್ಪ ಅಂದರೆ ಬಿ ಜೆ ಪಿ ಅಲ್ಲ ಅನ್ನೋಂಥದ್ದು ಎಲ್ಲ ಸಂಸದರ ಅಭಿಪ್ರಾಯವಾಗಲೇ ಸಂಗ್ರಹ ಆಗಿದೆ ಭಾಳಷ್ಟು ಬಹುತೇಕ ಭಾರತೀಯ ಜನತಾ ಪಾರ್ಟಿಯ ವರಿಷ್ಠ ನಾಯಕರಿನ ಕರ್ನಾಟಕದಾಗ ಎಲ್ಲರದು ಭಾವನೆ ಇದೆ ವಿಜೇಂದ್ರ ವೈಫಲ್ಯ ಆಗಿದ್ದಾರೆ ಎಲ್ಲರೂ ವಿಶ್ವಾಸ ತಗೊಂಡು ಹೋಗೋದ್ರಲ್ಲಿ ಅವ್ರದ್ದು ಸಂಪೂರ್ಣ ವಿಫಲ ಆಗಿದ್ದರಿಂದ ಈ ರೀತಿ ಒಂದು ತಡೆ ಸ್ಪೀಡ್ ಬ್ರೇಕರ್ ಬಂದಿದೆ ಮೊದಲು ಸ್ಪಿರಿಟ್ ಬರ್ಕಾರಿ ಇರಲಿಲ್ಲ ಯಾರು ನಾಕ ಮಾನಸಿಕವಾಗಿ ನಾವೆಲ್ಲ ಹೇಳಿ ನಾವು ವಿಜಯೇಂದ್ರ ಎಲ್ಲಿ ಎಲ್ಲಿ ನಿಮ್ಗೆ ಹೇಳುದು ಅನೇಕ್ರಿ ವಿಜೇಂದ್ರ ಒಪ್ಪು ಪ್ರಶ್ನೆ ಇಲ್ರಿ ಬದಲಾವಣೆ ನಾ ಹಂಗೂ ಹೇಳುದಿಲ್ಲ ಅದು ಏನಾದರೂ ಸೂತ್ರ ಕಂಡು ಹಿಡಿಯ ಹಿಡಿಯಬೇಕು ಹೈಕಮಾಂಡ್ ವಿಜಯೇಂದ್ರ ಮೇಲೆ ಬಿಜೆಪಿ ಬಿಡ್ಲಿಕ್ಕೆ ಸಾಧ್ಯ ಇಲ್ಲ ಬಹಳ ಅವಮಾನಕಾರಿಯಾಗಿ ಲೋಕಸಭೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕದಲ್ಲಿ ಸೋತಿದೆ ಯಾವ ಲಿಂಗಾಯತರ ಪ್ರಾಬಲ್ಯ ಇರುವಂತಹ ಹೈದರಾಬಾದ್ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಹೀನಾಯವಾಗಿ ಸೋಲಿಕ್ಕೆ ಕಾರಣ ವಿಜೇಂದ್ರ ನಾಯಕತ್ವ ದಾವಣಗೆರೆ ಕಲಬುರ್ಗಿ ಬಿದರು ಅಲ್ಲಿಂದ ನಮ್ಮ ತುಮಕೂರಿನಲ್ಲಿ ವಿರೋಧ ಮಾಡಿದ್ರು ಆದ್ರೆ ಪಾಪ ಬಂದರು ಸೋಮಣ್ಣವರು ಚಾಮರಾಜನಗರ ಹಿಡಿದು ಪಕ್ಷ ವಿರೋಧಿ ಚಟುವಟಿಕೆ ಇವರು ಎಲ್ಲ ಚೀಲಗಳು ಮಾಡಿದ್ದಾರೆ ಇವರು ಅಡ್ಜಸ್ಟ್ಮೆಂಟ್ ಆಗಿದ್ದಾರೆ ಇಂಥ ಅಧ್ಯಕ್ಷನೂ ನಾವು ಒಪ್ಗೋ ಪ್ರಶ್ನೆನೇ ಇಲ್ಲ ಎಲ್ಲರೂ ಒಪ್ಕೊಂಡ್ ಬಿಡ್ತೀರಿ ಒಪ್ಪೋದ್ರ ಸಲುವಾಗಿ ನೀವು ಮೊದಲ ಹೆಜ್ಜೆ ಇಡ್ತಿದ್ದ ನೋ ಹೆಜ್ಜೆ ಒಂದೇ ಒಂದು ಹೆಜ್ಜೆ ವಿಜೇಂದ್ರ ಹಠಾವು ಕರ್ನಾಟಕ ನಿಷ್ಠಾವಂತ ಬಿಜೆಪಿ ಬಚಾವು ನೋಟಿಸ್ ಕೊಡಬೇಕು ಕೊಡಬೇಕು ಕೊಟ್ಟಿದ್ರಲ್ಲ ನಾವು ವಿಜೇಂದ್ರಗೂ ಕೊಡ್ಬೇಕಂತ ಹೇಳಿ ನೀವು ಒಂದ್ ಸೈಡ್ ಮಾಡ್ತಾ ಇದ್ದೀರಿ ಇದು ಸರಿಯಲ್ಲ ಎತ್ನಾಳ್ ಒಂದ್ ಬನ್ನಿ ತಪ್ಪು ಮಾಡ್ತಾರೆ ಭ್ರಮೆಯಿಂದ ಹೊರಗೆ ಬರಬೇಕಂತ ಹೇಳಿ ನಾನು ಇಲ್ಲಂದ್ರೆ ಏನಾಗ್ತದೆ ಬರೀ ಯತ್ನ ತಪ್ಪು ಮಾಡ್ತಾ ಇದ್ದಾನೆ ವಿಜೇಂದ್ರ ಬಾಳ ಸಾಚ ಅದನ್ನ ನೀವು ಇಲ್ಲಿ ದಿಲ್ಲಿಂದ ನಾನು ನೋಟಿಸ್ ಕೊಡೋದು ನಾಲ್ಕು ಐದು ನೋಟಿಸ್ ಕೊಡ್ತಾ ಇದ್ದೀರಿ ನಾವು ಉತ್ತರ ಕೊಟ್ಕೋತ ಬಂದಿದ್ದೀನಿ ಈ ಸಲ ಬಹಳ ವಿವರವಾಗಿ ಎಲ್ಲ ಉತ್ತರ ಕೊಟ್ಟೇನೆ ಇವರೇನೇನು ಮಾಡ್ತಾ ಇದ್ದಾರೆ ಯಾವ ರೀತಿ ಅಡ್ಜಸ್ಟ್ ಇದ್ದಾರೆ ಮೊನ್ನೆ